ಸರ್ಕಾರದ ನಿಯಮವನ್ನು ಅವರಿಗೆ ಸಂಪೂರ್ಣವಾಗಿ ಅನುಸರಿಸಿದೆ ಏನಪ್ಪ. ಆದರೆ ಅವರು ಸರ್ಕಾರದ ನಿಯಮವನ್ನು ಗಾಳಿ ತುರುಕಿಸಿ ಹಣವನ್ನು ಕೊಳ್ಳೆ ಹೊಡೆಯೋದಕ್ಕೆ ನಟರಾಜ್ ಅವರು ಇಲ್ಲಿ ಮಾನ್ವಿಗೆ ಬಂದಿದ್ದಾರೆ. ಇದಕ್ಕೆಲ್ಲ ನೋಡ್ರಿ, ಜಿಲ್ಲಾ ಮಟ್ಟದ DSW Sindhu madam ಅವರೇ, ಇಲ್ಲಿ ಕಾರ್ ಒಯ್ತಿರುವಂತ ಮಸ್ಕಿಗೆ ಇದರಲ್ಲಿ ನಿಮ್ಗೆ ಏನಾದರೂ ಪಾಲು ಬರ್ತಿದೆಯಾ? ನಾವು ಕೊಟ್ಟಂತ ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ನಮಗೆ ಈಗ ನೀಡಬೇಕು. ಇಲ್ಲವಾದಲ್ಲಿ ನಿಮ್ಮ ಇಲಾಖೆ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ.
ಅಂತೇಳಿ ಗೆಲ್ಸಿಯನ್ ತಾಲೂಕು ಅಧ್ಯಕ್ಷರು ಮಾನ್ವಿ. 2 ದಿನದಿಂದ ಹೋರಾಟ ಹಾಕೊಂಡಿದ್ದು ಕರ್ನಾಟಕ ರಾಜ್ಯ ರೈತ ಸಂಘದ ಸಮಿತಿ ಕಡೆಯಿಂದ. ಆದರೂ ಸಹ ಪ್ರತಿಯೊಂದು ಅಧಿಕಾರಿಗಳು ಬಂದು ಸ್ಪಂದನೆ ಕೊಟ್ಟಿಲ್ಲ, ಏನಿಲ್ಲ. ಆಮೇಲೆ ನಟರಾಜ್ ಎಂಬ ಸಮಾಜ ಕಲ್ಯಾಣ ಅಧಿಕಾರಿ ನಟರಾಜ್ ಎಂಬಾತ ಮಸ್ಕಿಯಿಂದ ಅವರು ತಮ್ಮ ಕುಟುಂಬ, ಸ್ವಂತ ಕುಟುಂಬದ ಕಾರು ತಗೊಂಡು ಗೌರ್ಮೆಂಟಿಗೆ ಆ ಬಾಡಿಗೆಯನ್ನು ತಗೊಂಡು ಕೇಸ್ ರೆಂಟ್ ತಗೊಂತಿದ್ದಾರೆ. ತಗೊಂಡು ಆ ಸರ್ಕಾರಕ್ಕೆ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ಇವರು. ಅದರ ಸರ್ಕಾರವನ್ನು ಆಲೋಚನೆ ಮಾಡಿ, ಅದನ್ನ ಪರಿಶೀಲನೆ ಮಾಡಿ, ಇವರು ವಿರುದ್ಧ ಕ್ರಮ ತಗೊಂಡು ಇವ್ರನ್ನ ವಜಾಗೊಳಿಸಬೇಕೆಂದು ನಮ್ಮ ತಾಲೂಕು ಸಮಿತಿಗಳಿಂದ ನಾವು ಕೇಳ್ಕೊಳ್ತೀವಿ.
ಅಲ್ಲ ಸರ್, ಈ ರೀತಿಯಾಗಿ ಒಂದು ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಳ್ತಾರೆ, ಎಲ್ಲಿ ಬಂದಿತ್ತು ಸರ್ ಸರ್ಕಾರ?
ಎಲ್ಲಿ ಬಂದಿರೋದಂದ್ರೆ ಇವತ್ತು ಮಾನ್ವಿ ಕ್ಷೇತ್ರದ ಶಾಸಕರು ಏನು ಇರ್ತಕ್ಕಂಥ ಹಂಪಯ್ಯ ಸಾವ್ಕಾರ ಅವರು ಅದರ ಬಗ್ಗೆ ಕಾಳಜಿ ತಗೊಂತೇ ಇಲ್ಲ. ಪ್ರತಿಯೊಂದು ಇಲಾಖೆ ಬಗ್ಗೆ ತಗೊಂತೇ ಇಲ್ಲ. ಇವತ್ತಿಗೆ ಮಾನ್ವಿಯಲ್ಲಿ ಸುಮಾರು 20 ವರ್ಷದಿಂದ ಪ್ರಭಾರಿ ಅಧಿಕಾರಿಗಳು ಬರ್ತಾರೆ ಹೊರತಾಗಿ ಒರಿಜಿನಲ್ ಅಧಿಕಾರಿಗಳು ಬರ್ತಾ ಇಲ್ಲ ಯಾವುದೇ ಒಂದು ಇಲಾಖೆಗೆ.
ಮತ್ತೆ ಈಗ ಹೆಂಗ ಸರ್ ಮತ್ತೆ ಸಮಾಜ ಕಲ್ಯಾಣ ಇಲಾಖೆ?
ಅದನ್ನ ಎಲ್ಲ ತಾಲೂಕು ಆಡಳಿತ ಸುಧಾರಣೆ ಮಾಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಅಲ್ಲ ಸರ್, ಈಗ ನೀವು ಹೇಳ್ತಾ ಇದ್ರಿ, ಈಗ ಈ ಕೇಂದ್ರ ಸ್ಥಾನದಲ್ಲಿ ಇರೋದಲ್ಲ, ಸ್ವಂತ ಕಾರನ್ನು ಯೂಸ್ ಮಾಡ್ತಾರೆ. ಈ ರೀತಿ ದುರ್ಬಳಕೆ ಮಾಡೋದು ಅಪರಾಧ ಅಲ್ವಾ?
ಅಪರಾಧ. ಇವರು ನಟರಾಜ್ ಅಂತಕ್ಕಂಥ ವ್ಯಕ್ತಿ ನಾನು ಏನು ಮಾಡ್ತಾರ ಇನ್ನೊಬ್ರು, ನಾನು ಏನನ ಕೇಳಕ್ ಹೋದ್ರೆ ಸಾರ್ ಹಿಂಗೆ ಯಾಕೆ ಮಾಡ್ತಿದ್ರ ಅಂತ ಕೇಳಕ್ ಹೋದ್ರೆ ನನಗೇನೋ ಗತ್ತಾಕ್ತಾರ, ಇನ್ನೊಬ್ರ ಬಗ್ಗೆ ಕೇಳಕ್ ಹೋದ್ರೆ ಗತ್ತಾಕ್ತಾರ. ಇವರು ಗುಂಡಗಿರಿ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂತ ಹೊಂಟಿದ್ದಾರೆ. ಇವರಿಗೆ ವಜಾಗೊಳಿಸಬೇಕು, ಇಲ್ಲಾಂದ್ರೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಬೇಕು, ನಮ್ಮ ತಾಲೂಕಿಗೆ ಬೇರೆ ಅಧಿಕಾರಿನ ಹಾಕಬೇಕಂತ ನಾವು ಕೇಳ್ತೀವಿ.